ನಮಸ್ಕಾರ ಗೆಳೆಯರೇ, ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು. ತಾವು ಯಾವುದೇ ವಿಷಯವನ್ನು ಓದುವ ಮೊದಲು ಆ ವಿಷಯವನ್ನು ಎಕ್ಸಾಮ್ಗೋಸ್ಕರ ಓದಬೇಡಿ, ಆ ವಿಷಯವನ್ನ ನಾಲೆಜ್ಗೋಸ್ಕರ ಓದಿ. ಯಾಕಂದ್ರೆ ಎಕ್ಸಾಮ್ಗೋಸ್ಕರ ವಿಷಯವನ್ನು ಓದಿದ್ರಂದ್ರೆ ಎಕ್ಸಾಮ್ ಮುಗಿಯುವ ಮಟ್ಟ ಮಾತ್ರ ಆ ವಿಷಯ ತಮಗೆ ನೆನಪುಳಿಯುತ್ತೆ ಮತ್ತು ಎಕ್ಸಾಮ್ ಮುಗಿದ ನಂತರ ಆ ವಿಷಯ ತಮಗೆ ನೆನಪಿರುವುದಿಲ್ಲ. ಆದರೆ ಅದೇ ವಿಷಯವನ್ನ ನಾಲೆಜ್ಗೋಸ್ಕರ ಓದಿದ್ರೆ ಅದು ಹೆಚ್ಚಿನ ಕಾಲ ನೆನಪುಳಿಯುತ್ತೆ. ಗೆಳೆಯರೇ, ಇಂದಿನ ಈ ವಿಡಿಯೋನಲ್ಲಿ ನಾವು ಭಾರತದ ಪ್ರಮುಖ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಪ್ರಮುಖ ನದಿಗಳೆಂದರೆ sindu nadi, ganga nadi, Godavari Nadi, Kaveri Nadi, Krishna nadi, ಇನ್ನೂ ಅನೇಕ ನದಿಗಳು ಭಾರತದಲ್ಲಿ ಪ್ರಮುಖ ನದಿಗಳಾಗಿವೆ. ಇಂಥ ಪ್ರಮುಖ ನದಿಗಳ ಬಗ್ಗೆ ಇಂದಿನ ವಿಡಿಯೋನಲ್ಲಿ ಚರ್ಚಿಸೋಣ. ಮೊದಲನೆಯದಾಗಿ ನಾವು ಉತ್ತರ ಭಾರತದ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ನದಿಗಳು ಜೀವ ನದಿಗಳಾಗಿವೆ, ಏಕೆಂದರೆ ಈ ನದಿಗಳು ವರ್ಷವಿಡೀ ಹರಿಯುತ್ತವೆ. ಈ ನದಿಗಳು ಹಿಮಾಲಯ ಪರ್ವತದಲ್ಲಿ ಉಗಮವಾಗಿ ಉತ್ತರ ಭಾರತದ ತುಂಬ ಹರಿಯುತ್ತವೆ. ಅಂತಹ ಪ್ರಮುಖ ನದಿಗಳ ಬಗ್ಗೆ ನೋಡೋಣ. ಮೊದಲನೇ ನದಿ sindu nadi. ಸಿಂಧು ನದಿಯು ಟಿಬೆಟಿನ ಕೈಲಾಸ ಪರ್ವತದಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಇದರ ಉಪನದಿಗಳೆಂದರೆ ಜೀಲಂ, ಚಿನಾಬ್, ಬಿಯಾಸ್, ರಾವಿ, ಸಟ್ಲೇಜ್. ಈ ಐದು ನದಿಗಳು ಇದರ ಉಪನದಿಗಳಾಗಿವೆ. ಈ ಐದು ನದಿಗಳು ಪಂಜಾಬ್ನಲ್ಲಿ ಹರಿಯುವುದರಿಂದ ಪಂಜಾಬ್ ಅನ್ನು ಪಂಚ ನದಿಗಳ ಬೀಡು ಎಂದು ಕರೆಯುತ್ತಾರೆ. ಮತ್ತು ಈ ಸಿಂಧು ನದಿಯನ್ನು ಇಂಡಸ್ ನದಿ ಎಂದು ಕೂಡ ಕರೆಯುತ್ತಾರೆ. ಸಿಂಧು ನದಿಯು ಪಾಕಿಸ್ತಾನದ ರಾಷ್ಟ್ರೀಯ ನದಿಯಾಗಿದೆ. ನಂತರ ಭಾರತದ ಮತ್ತೊಂದು ಪ್ರಮುಖ ನದಿಯಾದ ಗಂಗಾ ನದಿಯ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಗಂಗಾ ನದಿಯು ಭಾರತದ ಅತ್ಯಂತ ಉದ್ದವಾದ ನದಿಯಾಗಿದೆ. ಗಂಗಾ ನದಿಯು ಉತ್ತರಾಖಂಡದ ಗಂಗೋತ್ರಿಯಲ್ಲಿ ಅಲ್ಕಾನಂದ್ ಮತ್ತು ಭಗೀರಥಿ ಎಂಬ ಹೆಸರಿನಲ್ಲಿ ಗಂಗೋತ್ರಿಯಲ್ಲಿ ಹುಟ್ಟುತ್ತವೆ. ಈ ಎರಡೂ ನದಿಗಳು ಉತ್ತರಾಖಂಡದ ದೇವಪ್ರಯಾಗ್ನಲ್ಲಿ ಸೇರಿ ಗಂಗಾ ನದಿ ಎಂದು ಹೆಸರಾಗಿ ಮುಂದೆ ಹರಿಯುತ್ತದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಯಮುನಾ ನದಿಯು ಬಂದು ಗಂಗಾ ನದಿಯನ್ನು ಸೇರುತ್ತದೆ. ನಂತರ ಗಂಗಾ ನದಿಯು ಪಶ್ಚಿಮ ಬಂಗಾಳದ ಮೂಲಕ ಬಾಂಗ್ಲಾದೇಶದಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಗಂಗಾ ನದಿಯ ಒಟ್ಟು ಉದ್ದ 2525 ಕಿಲೋಮೀಟರ್ಗಳು ಆಗಿದೆ. ಈ ನದಿಗೆ ಪಶ್ಚಿಮ ಬಂಗಾಳದಲ್ಲಿ ಫರಕ್ಕಾ ಅಣೆಕಟ್ಟನ್ನು ಕಟ್ಟಲಾಗಿದೆ. ಗಂಗಾ ನದಿಯು ಹರಿಯುವ ರಾಜ್ಯಗಳನ್ನು ನೋಡುವುದಾದರೆ ಅದು ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ. ಈ ರಾಜ್ಯಗಳಲ್ಲಿ ಗಂಗಾ ನದಿಯು ಹರಿಯುತ್ತದೆ. ಇದರ ಪ್ರಮುಖ ಉಪನದಿಗಳೆಂದರೆ ಅದು ಯಮುನಾ ಮತ್ತು ಬುರಿ, ಗಂಡಕಿ, ಭಾಗವತಿ, ಸೋನಾ, ಕೋಶಿ. ಈ ನದಿಗಳು ಗಂಗಾ ನದಿಯ ಉಪನದಿಗಳಾಗಿವೆ. ಗಂಗಾ ನದಿಯ ಡಾಲ್ಫಿನ್ ಅನ್ನು ರಾಷ್ಟ್ರೀಯ ಜಲಚರ ಪ್ರಾಣಿ ಎಂದು ಕೂಡ ಘೋಷಿಸಿರುವುದನ್ನು ಕಾಣಬಹುದಾಗಿದೆ. ಗಂಗಾ ನದಿಯು ಭಾರತದ ರಾಷ್ಟ್ರೀಯ ನದಿಯಾಗಿದೆ ಮತ್ತು ಅತ್ಯಂತ ಉದ್ದವಾದ ನದಿ ಎಂದರೆ ಅದು ಗಂಗಾ ನದಿಯೇ. ಈ ನದಿಯ ದಡದಲ್ಲಿ ಹರಿದ್ವಾರ, ಕಾನ್ಪುರ್, ಅಲಹಾಬಾದ್, ಮಿರ್ಜಾಪುರ್, ವಾರಾಣಸಿ, ಪಾಟ್ನಾ ಇನ್ನು ಇಂತಹ ಅನೇಕ ಕ್ಷೇತ್ರಗಳನ್ನು ನಾವು ಗಂಗಾ ನದಿಯ ದಡದಲ್ಲಿ ಕಾಣಬಹುದಾಗಿದೆ. ನಂತರ ಉತ್ತರ ಭಾರತದ ಮತ್ತೊಂದು ಪ್ರಮುಖ ನದಿ ಎಂದರೆ ಅದು ಯಮುನಾ ನದಿಯೇ. ಇದು ಗಂಗಾ ನದಿಯ ಉಪನದಿಯಾಗಿದೆ ಮತ್ತು ಇದು ಉತ್ತರಾಖಂಡದ ಯಮುನೋತ್ರಿಯಲ್ಲಿ ಹುಟ್ಟುತ್ತದೆ. ಇದು ಅಲಹಾಬಾದ್ನಲ್ಲಿ ಗಂಗಾ ನದಿಯನ್ನು ಸೇರಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಇದರ ಉಪನದಿಗಳು ಚಂಬಲ್ ಮತ್ತು ಬೆಟ್ವಾ ಇದರ ಉಪನದಿಗಳಾಗಿವೆ. ನಂತರ ಮತ್ತೊಂದು ಪ್ರಮುಖ ನದಿ ಎಂದರೆ ಅದು ಬ್ರಹ್ಮಪುತ್ರ. ಇದು ಕೈಲಾಸ ಪರ್ವತದ ಮಾನಸ ಸರೋವರದ ಚಿಮಾಯುಂಡನ್ನಲ್ಲಿ ಹುಟ್ಟಿ ಟಿಬೆಟ್ನಲ್ಲಿ ಪೂರ್ವಕ್ಕೆ ಹರಿದು ಟಿಬೆಟ್ನಲ್ಲಿ ತಾಂಗ್ಸೋಪೋ ಹೆಸರಿನಲ್ಲಿ ಹರಿದು ನಂತರ ಬಾಂಗ್ಲಾದೇಶದಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಬ್ರಹ್ಮಪುತ್ರ ನದಿಯು ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಹರಿಯುತ್ತದೆ. ಬ್ರಹ್ಮಪುತ್ರ ನದಿಗೆ ಚಿತ್ಸಾ ನದಿ ಬಂದು ಸೇರುತ್ತದೆ. ಇದರ ಪ್ರಮುಖ ಉಪನದಿಗಳೆಂದರೆ ಅದು ಚಿತ್ಸಾ, ದಿಬಾಂಗ್ ಮತ್ತು ಕಾಂಬಿಂಗ್. ಇವು ಇದರ ಪ್ರಮುಖ ಉಪನದಿಗಳಾಗಿವೆ. ನಂತರ ದಕ್ಷಿಣ ಭಾರತದ ನದಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ದಕ್ಷಿಣ ಭಾರತದಲ್ಲಿ ಪೂರ್ವಕ್ಕೆ ಹರಿಯುವ ನದಿಗಳು ಮತ್ತು ಪಶ್ಚಿಮಕ್ಕೆ ಹರಿಯುವ ನದಿಗಳೆಂದು ಎರಡು ಭಾಗಗಳನ್ನು ಮಾಡಲಾಗಿದೆ. ಅದರಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರಿದರೆ, ಪೂರ್ವಕ್ಕೆ ಹರಿಯುವ ನದಿಗಳು ಬಂಗಾಳ ಕೊಲ್ಲಿಯನ್ನು ಸೇರುತ್ತವೆ. ಅದರಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮೊದಲನೇ ನದಿ narmada nadi. ಇದು ಅಮರಕಂಟಕ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಇದರ ಉಪನದಿಗಳನ್ನು ನೋಡುವುದಾದರೆ ಬಯಾರ್, ಶೇರ್, ಹಿರಾನ್ ಈ ನದಿಗಳು ಇದರ ಉಪನದಿಗಳಾಗಿವೆ. ಈ ನದಿಯು ಭಾರತವನ್ನು ಎರಡು ಭಾಗಗಳಾಗಿ ವಿಭಾಜಿಸುವ ನದಿ ಎಂದು ಹೆಸರುವಾಸಿಯಾಗಿದೆ. ನಂತರ ಮತ್ತೊಂದು ಪ್ರಮುಖ ನದಿ ಎಂದರೆ ಅದು ಶರಾವತಿ ನದಿ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥನಲ್ಲಿ ಉಗಮವಾಗುತ್ತದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಜೋಗ್ ಫಾಲ್ಸ್ ಅನ್ನು ಉಂಟು ಮಾಡಿದ ನದಿ ಎಂದರೆ ಅದು ಶರಾವತಿ ನದಿಯೇ. ಇದೊಂದು ಅತ್ಯಂತ ರಮಣೀಯವಾದ ನದಿ ಎಂದು ಹೆಸರುವಾಸಿಯಾಗಿದೆ. ಈ ನದಿಗೆ ಲಿಂಗನಮಕ್ಕಿ ಅಣೆಕಟ್ಟನ್ನು 1964ರಲ್ಲಿ ಕಟ್ಟಲಾಗಿದೆ. ನಂತರ ಮತ್ತೊಂದು ಪ್ರಮುಖ ನದಿ ಎಂದರೆ ಅದು kali nadi. ಈ ಕಾಳಿ ನದಿಯು ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ಎಂಬಲ್ಲಿ ಉಗಮವಾಗುತ್ತದೆ. ಈ ನದಿಯ ಎಡದಡದಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಇರುವುದನ್ನು ಕಾಣಬಹುದಾಗಿದೆ. ನಂತರ ಮತ್ತೊಂದು ಪ್ರಮುಖ ನದಿ ಎಂದರೆ ಅದು netravati nadi. ಇದು ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಶ್ರೇಣಿಯಲ್ಲಿರುವ ಬಲ್ಲಾಳರಾಮನ ದುರ್ಗದಲ್ಲಿ ಉಗಮವಾಗುತ್ತದೆ. ನಂತರ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುವ ನದಿಗಳನ್ನು ನೋಡುವುದಾದರೆ ಅದರಲ್ಲಿ ಮೊದಲನೆಯ ನದಿ ಮಹಾನದಿಯೇ. ಮಹಾನದಿಯು ಛತ್ತೀಸ್ಗಢದ ಬಗದಾಪುರ್ ಜಿಲ್ಲೆಯ ಪ್ರಸ್ಥಭೂಮಿಯ ನಿವಾಹಿಯಲ್ಲಿ ಉಗಮವಾಗುತ್ತದೆ. ಇದನ್ನು ಒರಿಸ್ಸಾದ ಕಣ್ಣೀರಿನ ನದಿ ಎಂದು ಕೂಡ ಕರೆಯುವರು. ನಂತರ ಮತ್ತೊಂದು ಪ್ರಮುಖ ನದಿ ಎಂದರೆ ಅದು Godavari Nadi. ಗೋದಾವರಿ ನದಿಯು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಿಯಂಬಕ್ನಲ್ಲಿ ಉಗಮವಾಗುತ್ತದೆ. ಇದು ಭಾರತದ ಎರಡನೆಯ ದೊಡ್ಡ ನದಿಯಾಗಿದೆ ಮತ್ತು ದಕ್ಷಿಣ ಭಾರತದಲ್ಲಿ ಅತಿ ಉದ್ದವಾದ ನದಿ ಎಂದರೆ ಅದು Godavari Nadi ಆಗಿದೆ. ನಂತರ ಮತ್ತೊಂದು ಪ್ರಮುಖ ನದಿ ಎಂದರೆ Krishna nadi. ಕೃಷ್ಣಾ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಮಹಾಬಲೇಶ್ವರ ಎಂಬಲ್ಲಿ ಉಗಮವಾಗುತ್ತದೆ. ಇದು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ ರಾಜ್ಯಗಳಲ್ಲಿ ಹರಿಯುತ್ತದೆ. ಇದರ ಪ್ರಮುಖ ಉಪನದಿಗಳೆಂದರೆ ಡೋನಿ, ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ, ಪಂಚಗಂಗಾ ಇವು ಇದರ ಪ್ರಮುಖ ಉಪನದಿಗಳಾಗಿವೆ. ನಂತರ ಮತ್ತೊಂದು ಪ್ರಮುಖ ನದಿಯಾದ Kaveri Nadi ಯ ಬಗ್ಗೆ ತಿಳಿದುಕೊಳ್ಳುವುದಾದರೆ ಇದು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿ ಎಂಬಲ್ಲಿ ಉಗಮವಾಗುತ್ತದೆ. ಇದರ ಉಪನದಿಗಳು ಹಾರಂಗಿ, ಹೇಮಾವತಿ, ಅರ್ಕಾವಳಿ, ಕಪಿಲಾ ನದಿ, ಲಕ್ಷ್ಮಣ ತೀರ್ಥ ನದಿ, ಇನ್ನೂ ಅನೇಕ ನದಿಗಳು ಇದರ ಉಪನದಿಗಳಾಗಿವೆ. ಈ ನದಿಯನ್ನು ಕರ್ನಾಟಕದ ಜೀವನದಿ ಎಂದು ಕೂಡ ಕರೆಯುತ್ತಾರೆ. ನಂತರ ಈ ನದಿಗಳ ಕುರಿತಂತೆ ಒಂದಷ್ಟು ಪ್ರಮುಖ ಪ್ರಶ್ನೆಗಳನ್ನ ಹಾಗೆ ನೋಡೋದಾದರೆ, ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಅದು ಯಾವುದೆಂದರೆ ganga nadi. ದಕ್ಷಿಣ ಭಾರತದ ಉದ್ದವಾದ ನದಿ ಯಾವುದು? ಅದು Godavari Nadi. ಕರ್ನಾಟಕದ ಜೀವನದಿ ಯಾವುದು? ಅದು ತಮಗೆಲ್ಲರಿಗೂ ಗೊತ್ತೇ ಇದೆ, ಅದು Kaveri Nadi. ಕರ್ನಾಟಕದಲ್ಲಿ ಹರಿಯುವ ಉದ್ದವಾದ ನದಿ ಯಾವುದು? ಅದು Krishna nadi. ಕರ್ನಾಟಕದ ಪಂಚ ನದಿಗಳ ಬೀಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಈ ಪ್ರಶ್ನೆಗೆ ಉತ್ತರವನ್ನು ತಾವುಗಳು ಕಾಮೆಂಟ್ ಮಾಡಿ. ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋನಿಂದ ತಮಗೆ ಅಷ್ಟೋ ಇಷ್ಟೋ ಹೆಲ್ಪ್ ಆಗಿದ್ರೆ ಮಾತ್ರ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.